ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ ಹಾಗೂ ವಿದ್ಯಾರ್ಥಿಗಳೇ, ಈ ಒಂದು ಅದ್ಭುತವಾಗಿರ್ತಕ್ಕಂಥ ಚಾನಲನ್ನು ಯಾವ ರೀತಿಯಲ್ಲಿ ನಾವು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ, ಏನಕ್ಕೋಸ್ಕರ ಈ ಚಾನಲ್ ಮಾಡಿರೋದು, ಇದರ ವಿಷಯ ಎಲ್ಲ ನಾವು ಸಾಕಷ್ಟು ಸಲ ಹೇಳಿದ್ದೀವಿ. ಯಾವ ವಿಚಾರವನ್ನು ನಾವು ಬೇರೆ ಚಾನಲಲ್ಲಿ ಕೂತ್ಕೊಂಡು ಹೇಳೋಕ್ಕೆ ಸಾಧ್ಯವಿಲ್ಲವೋ ಅದಕ್ಕೆ ನಮ್ಮದೇ ಒಂದು ಪರ್ಸ್ನಲ್ ಚಾನಲ್ ಬೇಕು ಅಂತ ಇದನ್ನು ಮಾಡಿರೋದು. ನಿಮ್ಮ ಒಂದು ಅಭಿಪ್ರಾಯವನ್ನು ನೀವು ಕಾಮೆಂಟ್ಸ್ ಮೂಲಕ ತಿಳಿಸ್ಬೋದು. ಮತ್ತು ಈ ಒಂದು ವಿಷಯ ನಿಮಗೆ ಇಷ್ಟವಾದರೆ ಶೇರ್ ಮಾಡ್ಬೋದು, ಲೈಕ್ ಮಾಡ್ಬೋದು. ಇದೆಲ್ಲ ಮಾಡೋದ್ರಿಂದ ಬೇರೆಯವ್ರಿಗೂ ಕೂಡ ನಮ್ಮ ಒಂದು ಚಾನಲ್ ಬಗ್ಗೆ ತಿಳಿಯುತ್ತೆ. ಅವರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದಷ್ಟು ಒಳ್ಳೆ ಒಳ್ಳೆಯ ಮಾಹಿತಿಯನ್ನು ತಿಳ್ಕೊಳ್ತಾ, ಒಂದಷ್ಟು ಸಿದ್ಧಿಗಳನ್ನ ಪಡ್ಕೊಳ್ತಾ, ನಿಮಗೂ ಕೂಡ ಅದರಲ್ಲಿ ಒಳ್ಳೆಯದಾಗತ್ತೆ, ಅವ್ರಿಗೂ ಒಳ್ಳೆಯದಾಗತ್ತೆ. ಸೊ ಸರ್ವೇ ಜನಾಃ ಸುಖಿನೋ ಭವಂತು ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಚಾನಲನ್ನು ಮಾಡಿರೋದು. ಹಾಗಾಗಿ ಈ ಚಾನಲ್ದಲ್ಲಿ ನಾನು ಹಾಕ್ತಕ್ಕಂಥ ವಿಚಾರಗಳಿದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು, ಅಗೋಚರವಾಗಿರ್ತಕ್ಕಂಥದ್ದು. ಅಂತಹ ಒಂದು ರಹಸ್ಯವನ್ನು ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ಬೇರೆ ಯಾವುದು ಚಾನಲ್ ಹಾಕಿಲ್ಲ, ಇದೇ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನಲ್ನಲ್ಲಿ ಹೇಳ್ತಾ ಇರೋದು. ನೋಡಿ, ರಹಸ್ಯವಾಗಿರ್ತಕ್ಕಂಥ ಪುಸ್ತಕಗಳಿದೆ. ನಾವು ಎಷ್ಟೋ ವಿಡಿಯೋಗಳನ್ನ ನೋಡ್ತಾ ಇರ್ತೀವಿ ಚಾನಲ್ಗಳಲ್ಲಿ, ಅದ್ರ ಬಗ್ಗೆ ನಾವು ತಿಳ್ಕೊಳ್ತಾ ಇರ್ತೀವಿ, ಮತ್ತು ಅದನ್ನು ನೋಡಿ ಒಂದಷ್ಟು ಅದ್ರ ಬಗ್ಗೆ ಕಲ್ತ್ಕೊಳ್ತಾ ಇರ್ತೀವಿ. ಆದರೆ ಪುಸ್ತಕಗಳು ಬಹಳ ಅದ್ಭುತವಾಗಿರ್ತಕ್ಕಂಥ ಪುಸ್ತಕ ಇದೆ. ಒಂದು ಯಾವುದೋ ಒಂದು ಮುಸ್ಲಿಮ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಗ್ರಂಥ ನಮ್ಮ ಹತ್ರ ಬಂದಿತ್ತು, ಬಹಳ ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಅದನ್ನು ಗಿಡಮೂಲಿಕೆಗಳನ್ನ ಅರೆದು ಆ ಒಂದು ಮೂಲಿಕೆಗಳಿಂದ ಆ ಒಂದು ಗ್ರಂಥವನ್ನು ರೆಡಿ ಮಾಡಿದ್ದಾರೆ. ಒಂದು ಹಲವಾರು ತಿಂಗಳುಗಳ ಹಿಂದೆ ಆ ಒಂದು ಪುಸ್ತಕವನ್ನು ನೋಡಿದ್ದೆ. ಈ ಥರದ್ದು ಬೇಕಾದಷ್ಟು ಗ್ರಂಥಗಳಿದೆ. ಆದರೆ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಮಗೆ ರೆಡಿ ಟು ಈಟ್ ಬೇಕು, ಬೇಗ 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 ವಿಡಿಯೋ ನೋಡಬೇಕು, ಕಲಿಬೇಕು, ಮುಂದೋಗಬೇಕು, ಈ ಥರ ಕಾನ್ಸೆಪ್ಟಲ್ಲಿ ಇಟ್ಕೊಂಡಿರ್ತೀವಿ. ಆದರೆ ಪುಸ್ತಕ ಓದೋದ್ರಿಂದ ಬಹಳಷ್ಟು ಅನುಕೂಲ, ಅಭಿವೃದ್ಧಿಗಳು ನಮಗೆ ಆಗುತ್ತೆ. ಪುಸ್ತಕದಿಂದನೇ ಮೇಯ್ನ್ ನಮಗೆ ಜ್ಞಾನ ಬರುವಂಥದ್ದು. ನಾವು ಬರೆದಿರ್ತಕ್ಕಂಥ ರಹಸ್ಯ ಪ್ರಶ್ನಾಶಾಸ್ತ್ರ ವಿಜಯ ಪುಸ್ತಕವನ್ನು ಕೂಡ ನೀವು ನೋಡಿ ಅದರಲ್ಲಿ ಒಂದಷ್ಟು ವಿಚಾರವನ್ನು ಕಲ್ತ್ಕೋಬೋದು. ಪ್ರಶ್ನಾಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳು ಇದೆ. ಈಗ ನಾನು ಹೇಳ ಹೊರಟಿರುವಂಥ ಒಂದು ಗ್ರಂಥ ಅಂದರೆ ಪುಸ್ತಕ ಎಂಥದ್ದು ಅಂತ ಹೇಳಿದ್ರೆ, ನಾ ಭೂತೋ ನಾ ಭವಿಷ್ಯತಿ ಅಂತ. ಅಂದರೆ ಭೂತಕಾಲದಲ್ಲಿ ಭವಿಷ್ಯತ್ ಕಾಲದಲ್ಲಿ ಹುಡುಕಿದ್ರೂ ಕೂಡ ಅಂಥ ಗ್ರಂಥ ಸಿಗಲ್ಲ, ಅಂಥ ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಈ ಗ್ರಂಥ ಸಾಮಾನ್ಯವಾಗಿ ಈ ಹುಬ್ಳಿ ಧಾರವಾಡದ ಕಡೆ, ನಾರ್ತ್ ಇಂಡಿಯಾ ಕಡೆ, ಮತ್ತು ನಮ್ಮ ಈ ಕಡೆ ತಮಿಳ್ನಾಡು ಕಡೆ ಎಷ್ಟೋ ಜನಕ್ಕೆ ಗೊತ್ತಿದೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಗ್ರಂಥದಲ್ಲಿ ಏನು ವಿಚಾರ ಇದೆ ಅಂತ ಹೇಳ್ತೀನಿ ನಿಮ್ಗೆ ನಾನು. ನೋಡಿ, ಈ ಗ್ರಂಥವನ್ನು ಸಂಪೂರ್ಣವಾಗಿ ಓದಿ ಆ ಗ್ರಂಥದಲ್ಲಿರುವ ಪ್ರತಿಯೊಂದು ಸಿದ್ಧಿಯನ್ನಾಗಲಿ, ಅದರಲ್ಲಿರುವಂಥ ಮಂತ್ರವನ್ನಾಗಲಿ, ಅದರಲ್ಲಿರ್ತಕ್ಕಂಥ ವಿಚಾರವನ್ನಾಗಲಿ ಫುಲ್ಲು ತಲೆಗೆ ತುಂಬಿಸ್ಕೊಂಡ್ಬಿಟ್ರೆ ಒಂಥರ ಹುಚ್ಚೆ ಹಿಡಿದು ಬಿಡುತ್ತೆ. ಅಷ್ಟು ಒಂದು ತುಂಬ ತುಂಬ ಘೋರವಾಗಿರ್ತಕ್ಕಂಥ, ತುಂಬ ಅಗೋಚರವಾಗಿರ್ತಕ್ಕಂಥ ಗ್ರಂಥ ಅದು. ಆ ಗ್ರಂಥವನ್ನು ಫಸ್ಟ್ ಕಾಪಿ ಬಂದು ನಿಮಗೆ ಸುಮಾರು ಒಂದು 50 ಲಕ್ಷದಿಂದ 1 ಕೋಟಿ ತನಕ ಬೆಲೆ ಬಾಳುತ್ತೆ. ಅಷ್ಟು ಅದ್ಭುತ, ಯಾರ ಕೈಗೂ ಸಿಗಲ್ಲ ಅಂಥ ಮಹತ್ತರವಾಗಿರ್ತಕ್ಕಂಥ ಗ್ರಂಥ. ಈ ಗ್ರಂಥವನ್ನು ಕೆಲವರು ಏನು ಮಾಡಿದ್ದಾರೆ, ಅದರಲ್ಲಿರುವಂಥ ಕೆಲವು ವಿಷಯಗಳನ್ನ ಬರೆದುಕೊಂಡು ಒಂದಷ್ಟು ಅವರ ಒಂದು ವಿಚಾರವನ್ನು ಬರೆದು ಒಟ್ಟು ಒಂದು ಪುಸ್ತಕ ಮಾಡಿ ಅದನ್ನು ಅದೇ ಹೆಸರಲ್ಲೇ ನಮಗೆ ಆನ್ಲೈನಲ್ಲೋ ಅಥವಾ ಆಫ್ಲೈನಲ್ಲೋ ಬಿಟ್ಟಿದ್ದಾರೆ. ಆದರೆ ನಾನು ಹೇಳುವಂಥ ಗ್ರಂಥ ಅಂಥದ್ದಲ್ಲ. ನಾನು ಓದಿರುವಂತಹ ಗ್ರಂಥ ಇದೆಯಲ್ಲ, ಅದು ಎಷ್ಟು ಕೋಟಿ ಕೊಟ್ಟರೂ ಅದಕ್ಕೆ ಒಂದು ಬೆಲೆ ಕಟ್ಟೋಕ್ಕಾಗಲ್ಲ, ಅಂಥ ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ಅದರಲ್ಲಿರುವಂಥ ಒಂದು ಮಂತ್ರ ಆಗಲಿ, ಅದರಲ್ಲಿರುವಂಥ ಒಂದು ಸಿದ್ಧಿ ಆಗಲಿ, ಯಾವುದೇ ಒಂದು ಗ್ರಂಥದಲ್ಲೂ ಕೂಡ ನಿಮ್ಗೆ ಸಿಗಲ್ಲ. ನಿಮಗೆ ಬಹಳ ಕುತೂಹಲ ಬಂದಿರುತ್ತೆ, ಯಾವ ಗ್ರಂಥ ಇರ್ಬೋದು ಇದು ಅಂತ. ಇದನ್ನು ನೀಲವಂತಿ ಗ್ರಂಥ ಅಂಥೇಳಿ ಕರಿತೀವಿ. ನೀಲವಂತಿ ಗ್ರಂಥ. ನೀಲವಂತಿ ಗ್ರಂಥ ಬಹಳ ಹಿಂದೆ ಋಷಿಮುನಿಗಳು ಕೂಡ ಇದರ ಒಂದು ವಿಷಯವನ್ನು ತಗೊಂಡು ಬಹಳಷ್ಟು ಚರ್ಚೆ ಮಾಡಿ ಅದ್ಭುತವಾಗಿರ್ತಕ್ಕಂಥ ಒಂದು ರಿಸರ್ಚ್ಗಳು ಇದರ ಮೇಲೆ ನಡೆದಿದೆ. ಈ ಪುಸ್ತಕದಲ್ಲಿ ಬರೆದಿಟ್ಟಿರ್ತಕ್ಕಂಥ ಒಂದು ವಿಚಾರ ಬಂದು ಸುಮಾರು ಕಡಿಮೆ ಅಂದ್ರೂ 1000 ವರ್ಷಕ್ಕಿಂತ ಜಾಸ್ತಿ ಆಗಿರುವಂಥ ಒಂದು ವಿಚಾರಗಳವೆಲ್ಲ. ಅದರಲ್ಲಿ ಇಂಥ ವಿಷಯ ಇದೆ, ಇಂಥ ವಿಷಯ ಇಲ್ಲ ಅಂತ ಏನೂ ಇಲ್ಲ, ಪ್ರತಿಯೊಂದು ವಿಷಯವೂ ಕೂಡ ಇದೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ನೀಲವಂತಿಕೆ ಗ್ರಂಥ. ಈ ಒಂದು ನೀಲವಂತಿ ಗ್ರಂಥ ಇಂದ್ರಜಾಲ, ಮಹೇಂದ್ರಜಾಲ ಅಂತ ಹೇಳಿ ಕರಿತೀವಿ ನಾವು. ಮಂತ್ರ, ತಂತ್ರಗಳು, ಯಂತ್ರಗಳು, ಸಿದ್ಧಿಗಳು ಪ್ರತಿಯೊಂದು ತುಂಬಿರ್ತಕ್ಕಂಥ ಮಹಾಸಾಗರ ಅದು. ನೀವು ಮುಂಚೆ ಚಿಕ್ಕವರಿದ್ದಾಗ ಇವಿಲ್ ಡೆಡ್ ಅಂತ ಒಂದು ಪಿಕ್ಚರ್ ಬಂತು, ಫುಲ್ ಹಾರರ್ದು ಇಂಗ್ಲೀಷಲ್ಲಿ. ಸೊ ಆ ಇವಿಲ್ ಡೆಡಲ್ಲಿ ಒಂದು ಬುಕ್ ತೋರಿಸ್ತಾರೆ, ಅದು ಪ್ರೇತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಆ ಪ್ರೇತ ಒಂಥರ ಉಚ್ಚಾಟನೆಯಾಗಿ ಮೇಲ್ಗಡೆ ಬಂದು ಎಲ್ಲರನ್ನೂ ಬಲಿ ತಗೊಳ್ಳುವಂತಹ ಒಂದು ತುಂಬ ಒಂದು ಘೋರವಾಗಿರ್ತಕ್ಕಂಥ ಒಂದು ಬುಕ್ ಅದು. ಅದೇ ಥರ ಪ್ರಪಂಚದಲ್ಲಿ 4-5 ಬುಕ್ಗಳಿದೆ. ಆ 4-5 ಬುಕ್ಗಳಲ್ಲಿ ನೀಲವಂತಿಗೆ ಗ್ರಂಥನೂ ಕೂಡ ಒಂದು.
ನಮ್ಮ ಸ್ನೇಹಿತರಲ್ಲಿ ಏನು ಮಾಡಿದ್ರು, ನಾನು ಸ್ಟಾರ್ಟಿಂಗಲ್ಲಿ ಏನು ಮಾಡಿದೆ, ಈ ಬುಕ್ಕು ಸಿಗೋಕ್ಕಿಂತ ಮುಂಚೆ ನೋಡಿ ಹೆಂಗೆಂಗಿದೆ ಅಂತ ವಿಚಾರಗಳು ಹೇಳ್ತೀನಿ ನಿಮಗೆ. ಒಬ್ಬರು ಹುಬ್ಳಿಯಿಂದ ಪರಿಚಯ ಆದರು ನನಗೆ. ಸ್ವಾಮಿ, ಈ ಒಂದು ಗ್ರಂಥ ನನ್ನ ಹತ್ರ ಇದೆ, ಅಂದರೆ ನನ್ನ ಸ್ನೇಹಿತನ ಹತ್ರ ಇದೆ, ಅದನ್ನು ನಾನು ನಿಮಗೆ ತಂದು ಕೊಡೋಕ್ಕಾಗಲ್ಲ, ಅದರದ್ದೊಂದು ಫೋಟೋ ಕಾಪಿ ಎಲ್ಲ ಕಳಿಸ್ಕೊಡ್ತೀನಿ, ನನಗೆ ಸ್ವಲ್ಪ ಖರ್ಚಾಗುತ್ತೆ ಅಂತ ಹೇಳಿದರು. ಸರಿ, ನಾನೊಂದು 15,000 ಕೊಟ್ಟೆ ಅವರಿಗೆ. ಹೋದವರು ಪತ್ತೆನೇ ಇಲ್ಲ. 5 ವರ್ಷದ ಹಿಂದೆ ನಡೆದಿರೋಂಥ ಕತೆ ಇದು. ಅದಾದಮೇಲೆ 1-2 ವರ್ಷ ಆದಮೇಲೆ ಈ ತಮಿಳ್ನಾಡವರೊಬ್ಬರು ಸಿಕ್ಕಿದ್ರು. ಅವ್ರು ಸಿಕ್ಕಿದಾಗ ಏನಾಯಿತು ಅಂದರೆ, ನನ್ನ ಹತ್ರನೇ ಆ ಗ್ರಂಥ ಇದೆ, ತಮಿಳಲ್ಲಿದೆ, ಅದನ್ನು ಕನ್ನಡಕ್ಕೆ ಕನ್ವರ್ಟ್ ಮಾಡೋಣ ಅಂಥೇಳಿ ಒಂದು 2 ಪೇಜ್ ತೋರಿಸಿದ್ರು ಅದರಲ್ಲಿ. ಸೊ ತೋರಿಸಿದಾಗ ಎಕ್ಸಾಕ್ಟ್ ಅದೇ ಇತ್ತು. ಸೊ ಹಾಗಾಗಿ ನಾನೇನು ಮಾಡಿದೆ, ಅವ್ರಿಗೊಂದಷ್ಟು ಅಡ್ವಾನ್ಸ್ ಅಂತ ಕೊಟ್ಟೆ. ಅದು ನೋಡಿದ್ರೆ ಅದು ಕೂಡ ಫೇಕ್ ಆಗೋಯಿತು ಕೊನೆಗೆ. ಈ ರೀತಿಯಲ್ಲಿ ಬಹಳಷ್ಟು ನಾನು ಕಳ್ಕೊಂಡು ನೋಡಿಕೊಂಡು ಎಲ್ಲಿದೆ ಅಂತ ಹುಡುಕಿ ರಾತ್ರಿ ಎಲ್ಲ ತಲೆ ಕೆಡಿಸ್ಕೊಂಡ ಮೇಲೆ ನನಗೆ ಕೊನೆಗೆ ಆ ಗ್ರಂಥ ಸಿಕ್ತು. ಅದರ ಬಗ್ಗೆ ಅಭ್ಯಾಸ ಮಾಡ್ತಾ ಇನ್ನೂ ಮಾಡ್ತಾನೇ ಇದ್ದೀನಿ. ಸುಮಾರು ಒಂದು 3,000-3,500 ಪುಟಗಳು ಇರುವಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ಗ್ರಂಥ. ನಿಮಗೂ ಯಾವತ್ತಾದರೂ ಒಂದು ದಿವಸ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಆ ಗ್ರಂಥ ಹೇಗಿದೆ ಅಂತ. ಆದರೆ ಆ ಗ್ರಂಥದಲ್ಲಿರ್ತಕ್ಕಂಥ ವಿಚಾರದ ಬಗ್ಗೆ ನಾವು ಒಂದು ಒಳ್ಳೆಯ ಒಂದು ಎಪಿಸೋಡ್ಗಳನ್ನ ಮಾಡ್ತಾ ಹೋಗೋಣ. ಸೊ ಆ ಒಂದು ನೋಡಬೇಕು ಅಂತ ಕುತೂಹಲ ನಿಮಗಿದ್ರೆ ನೀವು ತಪ್ಪದೆ ನಮ್ಮ ಮುಂದಿನ ಎಪಿಸೋಡ್ಗಳಲ್ಲಿ ಬರುವಂತಹ ಬಹಳ ಅದ್ಭುತವಾಗಿರ್ತಕ್ಕಂಥ ವಿಚಾರವನ್ನು ನೋಡ್ಕೊಳ್ಳಿ. ಇಷ್ಟು ದಿನ ಹೇಳಿದ್ದಲ್ಲ, ಆ ಬುಕ್ಕಲ್ಲಿರುವಂಥ ವಿಚಾರ ನೀವು ತಿಳ್ಕೊಂಡ್ರೆ ನಿಮಗೆ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಕುತೂಹಲ ನಿಮ್ಮಲ್ಲಿ ಮೂಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗ್ರಂಥ ನೀಲವಂತಿ ಗ್ರಂಥ. ಪ್ರೇತಗಳನ್ನ ಎಚ್ಚರ ಮಾಡುವಂಥದ್ದು, ಅಗೋಚರವಾಗಿರ್ತಕ್ಕಂಥ ಶಕ್ತಿಗಳನ್ನ ಎಚ್ಚರ ಮಾಡುವಂಥದ್ದು, ದೈವವನ್ನು ಎಚ್ಚರ ಮಾಡುವಂಥದ್ದು, ಡೈರೆಕ್ಟಾಗಿ ದೇವರ ಹತ್ರ ದೈವದ ಹತ್ರ ಮಾತಾಡುವಂಥದ್ದು, ಪ್ರೇತಗಳ ಹತ್ರ ಮಾತಾಡುವಂಥದ್ದು, ಪ್ರತಿಯೊಂದು ವಿಚಾರಗಳು, ಇಂಥ ವಿಚಾರಗಳು ನನಗೆ ಆ ವಿಚಾರಗಳು ಹೆಂಗೆ ನಿಮ್ಗೆ ಹೇಳ್ಬೇಕು ಅಂತಲೇ ಗೊತ್ತಾಗಲ್ಲ, ಯಾಕಂದರೆ ಅಷ್ಟು ಅದ್ಭುತವಾಗಿದೆ ಅದರಲ್ಲಿ. ಹಾಗಾಗಿ ಈ ಒಂದು ವಿಶೇಷವಾಗಿರ್ತಕ್ಕಂಥ ಗ್ರಂಥವನ್ನು ನಾನು ನಿಮಗೆ ಒಂದು ಯಾವ್ದಾದ್ರು ಒಂದು ಎಪಿಸೋಡಲ್ಲಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಏನಂದರೆ ಅದರಲ್ಲಿರುವಂತಹ ಒಂದಷ್ಟು ವಿದ್ಯೆಗಳನ್ನ ನೀವೆಲ್ಲ ಕಲ್ತ್ಕೊಳ್ಳಿ, ನಿಮಗೂ ಇಂಟ್ರೆಸ್ಟ್ ಬರಲಿ ಒಂದಷ್ಟು. ಆಮೇಲೆ ಇದನ್ನೇನು ಮಾಡಬೇಕು ಅಂತಿದ್ದೀನಿ ನಾನು ಅಂತ ಹೇಳಿದ್ರೆ, ಇದರ ಒಂದು ಜೆರಾಕ್ಸ್ ಮಾಡಿಸಿ ಒಂದಷ್ಟು ಜನಕ್ಕೆ ಅದನ್ನು ಕೊಡೋಣ ಅಂತಿದ್ದೀನಿ ನಾನು. ಮುಖ್ಯ ಮುಖ್ಯವಾಗಿರುವಂಥ ವಿಚಾರಗಳು ಅದು ಹಿಂಗೆ ನಾವು ಸಾಮಾನ್ಯವಾಗಿ ಯಾರು ಸುಮ್ಮನೆ ಕುತೂಹಲಕ್ಕೆ ಬರ್ತಾರೆ ಅವರು ಕೊಡೋದಿಲ್ಲ. ಯಕ್ಷಿಣಿ ಹತ್ರ ಕೇಳಿ ಆ ಯಕ್ಷಿಣಿ ಪರ್ಮಿಷನ್ ಕೊಟ್ಟರೆ ಮಾತ್ರ ಇದರ ಒಂದು ಪೇಪರ್ಸ್ ಕಾಪಿನ ನಾನು ಅವ್ರಿಗೆ ಉಚಿತವಾಗಿ ಕೊಟ್ಬಿಡ್ತೀನಿ. ಯಾಕಂದರೆ ನಾವು ಈ ದುಡ್ಡು ಮಾಡುವಂಥ ಉದ್ದೇಶ ಆಗಲಿ ಅಥವಾ ಏನೋ ಒಂದು ನಾವು ದೊಡ್ಡ ಸಿದ್ಧಿ ಪಡೆದಿದ್ದೀವಿ ಅಂತ ಹೇಳಿ ಒಂದು ಅಹಂಕಾರ ಆಗಲಿ ಅವು ಇಲ್ಲ ನಮ್ಮ ಹತ್ರ. ಹಾಗಾಗಿ ನಾವು ಈ ಒಂದು ವಿಚಾರವನ್ನು ಸಂಪೂರ್ಣವಾಗಿ ನಿಮಗೆಲ್ಲ ಗೊತ್ತಾಗಲಿ, ಮುಂದಿನ ಎಪಿಸೋಡ್ಗಳನ್ನ ನೀವು ನೋಡಿ ಅದರಲ್ಲಿರುವಂಥ ಸಂಪೂರ್ಣ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಈ ಒಂದು ಗ್ರಂಥದ ವಿಚಾರ ಇನ್ನೂ ಒಂದು ಸಾಕಷ್ಟು ಇದೆ, ಅದನ್ನು ಮುಂದಿನ ಎಪಿಸೋಡನ್ನು ನಾನು ನಿಮ್ಗೆ ಹೇಳ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ನಮಸ್ಕಾರ.